ಒಮ್ಮೆ ಒಂದು ಸಣ್ಣ ಹಳ್ಳಿಯಲ್ಲಿ ತಿರುಕ್ಕು ಎಂದು ಕರೆಯಲ್ಪಡುವ ಬಡವನಿದ್ದ. ಅವನು ದಿನವೆಲ್ಲ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುತ್ತಿದ್ದರೂ ಮನಸ್ಸಿನಲ್ಲಿ ದೊಡ್ಡ ಕನಸುಗಳನ್ನು ಕಾಣುತ್ತಿದ್ದ. ನಾನು ಒಮ್ಮೆ ಶ್ರೀಮಂತನಾಗಬೇಕು, ದೊಡ್ಡ ಮನೆ ಕಟ್ಟಬೇಕು ಎಂಬುದೇ ಅವನ ಕನಸು. ಒಂದು ರಾತ್ರಿ ಅವನು ಕನಸಿನಲ್ಲಿ ತನ್ನನ್ನೊಬ್ಬ ಮಹಾರಾಜನಾಗಿ ಕಂಡ. ಬಂಗಾರದ ಸಿಂಹಾಸನ, ಆಭರಣಗಳಿಂದ ಕೂಡಿದ ಅರಮನೆ, ಸೇವಕರು, ನೂರಾರು ಜನ ಅವನಿಗೆ ಜೈಕಾರ ಹಾಕುತ್ತಿದ್ದರೆಂದು ಅವನ ನಗುತ್ತಿದ್ದ. ಆದರೆ ಆ ಕ್ಷಣದಲ್ಲೇ ಜೋರಾಗಿ ಒಂದು ಬಂಗಾರದ ಕುಂಭ ಕೆಳಗೆ ಬಿದ್ದ ಶಬ್ದ ಕೇಳಿಸಿತು. ಬೆಚ್ಚಿಬಿದ್ದು ಎದ್ದ ತಿರುಕು ತನ್ನ ಪಕ್ಕದಲ್ಲಿ ಖಾಲಿ ಹಾಳೆಯ ಬಟ್ಟಲನ್ನು ನೋಡಿ ನಕ್ಕುಕೊಂಡ. ಕನಸು ಮಾಯವಾದರೂ ಅವನಿಗೆ ಒಂದು ಪಾಠ ಸಿಕ್ಕಿತು. ಕನಸು ಕಾಣುವುದು ಚೆನ್ನೆ, ಆದರೆ ಅದನ್ನು ನಿಜ ಮಾಡಲು ಶ್ರಮ ಮಾಡಲೇಬೇಕು. ಆ ದಿನದಿಂದ ಅವನು ಸತ್ಯನಿಷ್ಠೆಯಿಂದ ದುಡಿದು ಸ್ವಲ್ಪ ಸ್ವಲ್ಪವಾಗಿ ತನ್ನ ಬದುಕನ್ನು ಸುಧಾರಿಸಿಕೊಳ್ಳಲು ಶುರುಮಾಡಿದ.